The BJP and its mentor and organizer, the RSS, which has one slogan: divide, divide, divide.
RSS ಅಡಿನಲ್ಲಿ ಆ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆ ಸರ್ಕಾರದ ಒಂದೇ ಘೋಷಣೆ ಅಂತ ಹೇಳಿದ್ರೆ ಎಲ್ರನ್ನೂ ಒಡೀರಿ ಅಂದ್ರೆ ವಿಭಾಗಿಸಿ, ಅವರ ಐಕ್ಯತೆಯನ್ನು ವಿಭಾಗಿಸಿ.
Among the Koragas, the infant mortality rate, the birth rate is coming down.
Koraga ಸಮುದಾಯದಲ್ಲಿ ಶಿಶು ಪ್ರಮಾಣ, ಮರಣ ಪ್ರಮಾಣ ಹೆಚ್ಚಾಗಿದೆ.
The same Amit Shah
ಇದೇ ಅಮಿತ್ ಶಾ
who stood in Parliament
ಸಂಸತ್ನಲ್ಲಿ ನಿಂತ್ಕೊಂಡು
and insulted Dr. Baba Saheb Ambedkar.
Ambedkar ಅವರಿಗೆ ಅವಮಾನವನ್ನು ಮಾಡಿದ್ರು.
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
And why I say it is a very important occasion, because today, under the banner of the Karnataka Adivasi Hakkura Samanvay Samiti, we are gathered here for the rights of the most oppressed PVTG community, which is the Koraga community. And we are here together to fight for their rights.
ನಾನು ಯಾಕೆ ಇದನ್ನ ಬಹಳ ಮುಖ್ಯ ಅಂತ ಕರೀತಾ ಇದ್ದೀನಿ ಈ ದಿನವನ್ನ ಅಂತ ಹೇಳಿದ್ರೆ, ನಾವೆಲ್ಲರೂ ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿಯ ಅಡಿನಲ್ಲಿ ನಾವು ನೆರೆದಿದ್ದೀವಿ. ಯಾಕೆ ನೆರೆದಿದ್ದೀವಿ ಅಂತ ಹೇಳಿದ್ರೆ, ಈ ಸಮಾಜದಲ್ಲಿ ಅತ್ಯಂತ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಆದಿವಾಸಿ ಕೊರಗ ಸಮುದಾಯದ ಬೇಡಿಕೆಗಳನ್ನ ಕೇಳಲಿಕ್ಕೆ ನಾವಿಲ್ಲಿ ನೆರೆದಿದ್ದೀವಿ. ಆ ಕಾರಣಕ್ಕಾಗಿ ಈ ದಿನ ಅತ್ಯಂತ ಮಹತ್ವದ ದಿನ ಆಗಿದೆ.
It is important because today we have in Delhi a government run by a party, the BJP, and its mentor and organizer, the RSS, which has one slogan: divide, divide, divide.
ಇವತ್ತು ದೆಹಲಿನಲ್ಲಿ ಒಂದು ಸರ್ಕಾರ ಆಡಳಿತವನ್ನು ಮಾಡ್ತಾ ಇದೆ. ಆ ಸರ್ಕಾರವನ್ನು ನಿಯಂತ್ರಿಸಿ ನಿರ್ದೇಶನ ಮಾಡಿ ಅದಕ್ಕೆಲ್ಲ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ RSS ಅಡಿನಲ್ಲಿ ಆ ಸರ್ಕಾರ ಕೆಲಸ ಮಾಡ್ತಾ ಇದೆ. ಆ ಸರ್ಕಾರದ ಒಂದೇ ಘೋಷಣೆ ಅಂತ ಹೇಳಿದ್ರೆ ಎಲ್ಲರನ್ನೂ ಒಡೀರಿ ಅಂದ್ರೆ ವಿಭಾಗಿಸಿ, ಅವರ ಐಕ್ಯತೆಯನ್ನು ವಿಭಾಗಿಸಿ, ಅವರ ಐಕ್ಯತೆಯನ್ನು ವಿಭಾಗಿಸಿ ಅಂತ ಹೇಳ್ತಕ್ಕಂಥದ್ದೇ ಆ ಪಕ್ಷದ ಘೋಷಣೆ ಆಗಿದೆ.
They want to divide the SCs and the STs. They want to divide the OBCs. They want to divide the Hindus and the Muslims. The British policy of divide and rule.
ಅವರು SC ಮತ್ತು STಗಳನ್ನು ವಿಭಾಗಿಸ್ಲಿಕ್ಕೆ ನೋಡ್ತಾ ಇದ್ದಾರೆ, ಹಿಂದುಳಿದ ವರ್ಗವನ್ನ ವಿಭಾಗಿಸ್ಲಿಕ್ಕೆ ನೋಡ್ತಾ ಇದ್ದಾರೆ, ಹಿಂದೂ ಮುಸ್ಲಿಮರನ್ನ ವಿಭಾಗಿಸಿ ಹೊಡಿಲಿಕ್ಕೆ ನೋಡ್ತಾ ಇದ್ದಾರೆ. ಅವರು ಬ್ರಿಟಿಷ್ನವರು ಯಾವ ನೀತಿಯನ್ನ ಒಡೆದು ಆಡ್ತಕ್ಕಂಥ ನೀತಿಯನ್ನು ಅನುಸರಿಸ್ತಾ ಇದ್ರು, ಅದೇ ನೀತಿಯನ್ನ ಈಗ ಕೇಂದ್ರದಲ್ಲಿರ್ತಕ್ಕಂಥವ್ರು ಅನುಸರಿಸ್ತಾ ಇದ್ದಾರೆ.
Today among you, along with the Koraga community, there are so many others socially oppressed, class exploited. There are so many here who have come with one slogan, justice for the Koraga community.
ನಾವಿಲ್ಲಿ ಕೊರಗರಿಗೆ ನ್ಯಾಯ ಕೇಳಲಿಕ್ಕೆ ಸೇರಿದ್ದೀವಿ. ಅವ್ರ ಜೊತೆ ಸಾಮಾಜಿಕ ದಮನಕ್ಕೊಳಗಾದವರು, ಆರ್ಥಿಕ ಶೋಷಣೆಗೊಳಗಾಗಿರ್ತಕ್ಕಂಥ ವರ್ಗ ಎಲ್ಲರೂ ಸೇರಿದ್ದೀವಿ. ನಮ್ಮೆಲ್ಲರ ಒಂದೇ ಒಂದು ಘೋಷಣೆ ಏನು ಅಂತ ಹೇಳಿದ್ರೆ, ಕೊರಗರಿಗೆ ನ್ಯಾಯ ಕೊಡಬೇಕು, ಕೊರಗರಿಗೆ ನ್ಯಾಯ ಕೊಡಬೇಕು ಅಂತ ಹೇಳ್ತಕ್ಕಂಥದ್ದೇ ನಮ್ಮ ಒಂದೇ ಒಂದು ಘೋಷಣೆ ಆಗಿದೆ.
That is the power of solidarity.
ಈ ರೀತಿ ಐಕ್ಯತೆಯಿಂದ ಕೆಲಸ ಮಾಡ್ತಕ್ಕಂಥದ್ರ ಶಕ್ತಿ ಏನು ಅಂತ ಹೇಳಿ ನಾವು ತೋರಿಸ್ತಾ ಇದ್ದೀವಿ.
They say, divide, divide, divide. And we say, unite, unite, unite.
ಅವ್ರು ಹೇಳ್ತಾ ಇದ್ದಾರೆ, ಅವ್ರ ಐಕ್ಯತೆಯನ್ನು ಒಡೀರಿ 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 ಅಂತ ಹೇಳ್ತಾ ಇದ್ದಾರೆ. ನಾವ್ ಹೇಳ್ತಾ ಇದ್ದೀವಿ, ಐಕ್ಯತೆಯನ್ನ ಬೆಸೀರಿ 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 ಅಂತ ನಾವು ಹೇಳ್ತಾ ಇದ್ದೀವಿ.
We fight and unite
ನಾವು ಹೋರಾಟ ಮಾಡ್ತೀವಿ, ಐಕ್ಯತೆಯನ್ನ ಸಾಧಿಸ್ತೀವಿ.
against the exploitation of the capitalist system.
ಆರ್ಥಿಕ ಬಂಡವಾಳಶಾಹಿಯ ಶೋಷಣೆಯಿಂದ ನಾವು ಕೊನೆಗಾಣಿಸ್ತೀವಿ.
We unite and fight against the toxic caste system existing still in India today.
ಭಾರತದಲ್ಲಿ ಇನ್ನೂ ಅಸ್ತಿತ್ವದಲ್ಲಿರ್ತಕ್ಕಂಥ ಅತ್ಯಂತ ವಿಷಕಾರಿಯಾಗಿರ್ತಕ್ಕಂಥ ಜಾತಿ ವ್ಯವಸ್ಥೆಯ ವಿರುದ್ಧ ನಾವು ಐಕ್ಯತೆಯಿಂದ ಹೋರಾಡ್ತೀವಿ, ಅದರ ವಿರುದ್ಧ ಗೆಲ್ತೀವಿ.
We unite and fight for the rights of women,
ಮಹಿಳೆಯರ ಹಕ್ಕುಗಳಿಗಾಗಿ ನಾವು ಒಂದಾಗ್ತೀವಿ ಮತ್ತು ಹೋರಾಟವನ್ನು ಮಾಡ್ತೀವಿ.
That is our weapon, my dear friends.
ಅದೇ ನಮ್ಗಿರ್ತಕ್ಕಂಥ ಶಸ್ತ್ರ.
And nobody can take that weapon away from us.
ಆ ಹೋರಾಟದ ಅಸ್ತ್ರ ಏನಿದೆ ಅದನ್ನ ನಮ್ಮಿಂದ ಯಾರನ್ನು ಕೂಡ ಕಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
My dear friends, in a few days, India will be celebrating the Constitution of India reaching and completing its 75th year.
ಆತ್ಮೀಯರೇ, ಇನ್ನು ಕೆಲವೇ ದಿನಗಳಲ್ಲಿ ಭಾರತದ ಗಣರಾಜ್ಯ 75ನೇ ವಸಂತಗಳನ್ನ ಪೂರೈಸ್ತಕ್ಕಂಥದ್ದನ್ನ ನಾವು ಆಚರಿಸಲಿಕ್ಕೆ ದೆಹಲಿನಲ್ಲಿ ಸೇರ್ತಾ ಇದ್ದೀವಿ.
Here is the photograph, the portrait of Dr. Baba Saheb Ambedkar.
ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೊಡ್ಡ ಫೋಟೋ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ.
He overcame every kind of toxic caste oppression.
ಅವರು ಎಲ್ಲ ಸಂದರ್ಭದಲ್ಲೂ ಈ ವಿನಾಶಕಾರಿಯಾಗಿರ್ತಕ್ಕಂಥ ಜಾತಿ ದೌರ್ಜನ್ಯದ ವಿರುದ್ಧ ಮಾತನಾಡಿದ್ದಾರೆ.
And he became one of the founders of the Constitution of India.
ಅದೇ ದಾರಿನಲ್ಲಿ ಅವರು ಭಾರತದ ಸಂವಿಧಾನದ ಒಂದು ರೂಪಕರಾಗಿ ರೂಪುಗೊಂಡಿದ್ದಾರೆ.
On 26th of January, Prime Minister Modi and other leaders of the BJP and the government will be lining up for Republic Day.
ಜನವರಿ 26ನೇ ತಾರೀಕು ಪ್ರಧಾನಮಂತ್ರಿ ಮೋದಿ ಮತ್ತು ಅವರ ಸಹೋದ್ಯೋಗಿಗಳು ಗಣರಾಜ್ಯೋತ್ಸವವನ್ನು ಆಚರಿಸಲಿಕ್ಕೆ ಸಾಲಿನಲ್ಲಿ ನಿಲ್ಲಿದ್ದಾರೆ.
But the country knows this is the government, this is the party which is dead against the Constitution of India.
ಆದ್ರೆ ಯಾವ ಪಕ್ಷ ಸಾಲಿನಲ್ಲಿ ನಿಲ್ತಾ ಇದೆಯೋ ಗಣರಾಜ್ಯೋತ್ಸವವನ್ನು ಆಚರಿಸಲಿಕ್ಕೆ, ಅದೇ ಪಕ್ಷ ಸಂವಿಧಾನದ ಮೇಲೆ ದಾಳಿ ಮಾಡ್ತಾ ಇದೆ, ಸಂವಿಧಾನವನ್ನ ನಾಶ ಮಾಡ್ತಾ ಇದೆ ಅಂತ ಹೇಳ್ತಕ್ಕಂಥದ್ದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
Amit Shah will be standing there.
Amit Shah ಅವರನ್ನು ಕೂಡ ಅಲ್ಲಿ ಕಳಿಸ್ತಾ ಇದ್ದಾರೆ.
This is the same Amit Shah
ಇದೇ ಅಮಿತ್ ಶಾ
who stood in Parliament
ಸಂಸತ್ನಲ್ಲಿ ನಿಂತ್ಕೊಂಡು
and insulted Dr. Baba Saheb Ambedkar.
Ambedkar ಅವರಿಗೆ ಅವಮಾನವನ್ನು ಮಾಡಿದ್ರು.
He said it has become a fashion to say Ambedkar, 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 Ambedkar.
ಇತ್ತೀಚಿನ ದಿನಗಳಲ್ಲಿ ಅಂಬೇಡ್ಕರ್ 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 ಕರೀತಕ್ಕಂಥದ್ದು ಒಂದ್ ರೀತಿ ಫ್ಯಾಷನ್ ಆಗೋಗಿದೆ ಅಂತ ಹೇಳಿ ಮಾತಾಡಿದ್ರು.
My dear friends, it is the strength of our unity that
ಆದ್ರೆ ನಮ್ಮ ಐಕ್ಯತೆ ಮಾತ್ರ
Amit Shah
ಅಮಿತ್ ಶಾ ಅವರನ್ನ
will be forced to eat those words.
ಅದೇ ಪದಗಳನ್ನ ಅವರೇ ತಿನ್ನೋಂಗ್ ಮಾಡಿತ್ತು ನಮ್ಮ ಐಕ್ಯತೆ.
Amit Shah, understand, Ambedkar is in the hearts of the people of India because he was the chairman of the Constitution Committee.
Amit Shah ರವರೇ, ಅಂಬೇಡ್ಕರ್ ಭಾರತೀಯರ ಹೃದಯದಲ್ಲಿದ್ದಾರೆ ಅನ್ನೋದು ನಿಮ್ಗೆ ಅರ್ಥ ಆಗಬೇಕು. ಯಾಕೆ ಅವರು ಭಾರತೀಯ ಹೃದಯದಲ್ಲಿದ್ದಾರೆ ಅಂತ ಹೇಳಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ರು ಅನ್ನೋದು ನಿಮಗೆ ನೆನಪಿರ್ಲಿ.
And the people of India will teach you a lesson for insulting Dr. Babasaheb Ambedkar.
Baba Saheb Ambedkar ಅವರಿಗೆ ಅವಮಾನ ಮಾಡಿರ್ತಕ್ಕಂಥದ್ದಕ್ಕೆ ಅಮಿತ್ ಶಾ ರವರೇ, ಭಾರತೀಯ ಜನತೆ ನಿಮಗೆ ಪಾಠ ಕಲಿಸ್ತಾರೆ.
My dear friends, this government is a government of jumlas.
ಆತ್ಮೀಯ ಸ್ನೇಹಿತರೆ, ಈ ಸರ್ಕಾರ ಏನಿದೆ, ಈ ಸರ್ಕಾರ ಸುಳ್ಳುಗಳ ಸರ್ಕಾರ.
They announced a scheme for particularly vulnerable tribal groups.
ಅವರು ವಿಶೇಷವಾಗಿ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿರ್ತಕ್ಕಂಥ ಆದಿಮ ಸೂಕ್ಷ್ಮ ಬುಡಕಟ್ಟು ಸಮುದಾಯ.
Kodaga is among the most oppressed PVTGs.
ಅಂತಹ ಸಮುದಾಯಗಳಲ್ಲಿ ಕೊರಗ ಸಮುದಾಯ ಅತ್ಯಂತ ದಮನಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯ.
In our country, there are 75 such groups of PVTGs.
ನಮ್ಮ ದೇಶದಲ್ಲಿ ಆ ರೀತಿ ನಿರ್ಲಕ್ಷ್ಯಕ್ಕೆ ಒಳಗಾಗಿರ್ತಕ್ಕಂಥ 75 ಗುಂಪುಗಳಿದ್ದಾವೆ.
They live in 28,700 habitations across India.
ಅಂಥವರು 28,700 ನೆಲಗಳಲ್ಲಿ ಅವರು ವಾಸವಾಗಿದ್ದಾರೆ.
They number only around 10.5 lakh households.
ಕೇವಲ 10.5 ಲಕ್ಷ ಕುಟುಂಬಗಳು ಮಾತ್ರವೇ ಇದ್ದಾವೆ.
Here in Karnataka, there are only 2 PTGB groups.
ಕರ್ನಾಟಕದಲ್ಲಿ ಅಂತಹ ಕೇವಲ 2 ಗುಂಪುಗಳಿದ್ದಾವೆ.
One is the Koraga group,
ಒಂದು ಅದರಲ್ಲಿ ಕೊರಗ ಗುಂಪು,
and the other is the Jenu Kurubi group.
ಮತ್ತೊಂದು ಜೇನು ಕುರುಬರ.
2,000 population.
ಆ ಎರಡು ಸಮುದಾಯಗಳು ಸೇರಿ 62,000ದಷ್ಟು ಜನಸಂಖ್ಯೆ ಇದ್ದಾರೆ.
Here in Karnataka, the Koragas number only around 16,000.
ಅಂತಹ ಸಮುದಾಯದಲ್ಲಿ ಕರ್ನಾಟಕದ ಕೊರಗರ ಜನಸಂಖ್ಯೆ ಕೇವಲ 16,000 ಮಾತ್ರ.
Only 16,000 of a group which has served the landlords, the feudals for centuries.
ಹೀಗೆ ಕೇವಲ 16,000 ಇರ್ತಕ್ಕಂಥ ಈ ಜನಸಮುದಾಯ ಶತಶತಮಾನಗಳ ಕಾಲ ಭೂಮಾಲೀಕರ, ಪಾಳೆಗಾರರ ಸೇವೆ ಮಾಡಿದೆ.
The first issue here is how do we save the population of the Koragas?
ಇಲ್ಲಿರ್ತಕ್ಕಂಥ ಪ್ರಮುಖ ಮತ್ತು ಪ್ರಧಾನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇಂತಹ ಕೊರಗ ಸಮುದಾಯವನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಹೇಗೆ ಮತ್ತು ಯಾವಾಗ?
Among the Koragas, the infant mortality rate, the birth rate is coming down.
Koraga ಸಮುದಾಯದಲ್ಲಿ ಶಿಶು ಪ್ರಮಾಣ, ಮರಣ ಪ್ರಮಾಣ ಹೆಚ್ಚಾಗಿದೆ, ಮಕ್ಕಳು ಹುಟ್ಟತಕ್ಕಂಥ ಪ್ರಮಾಣ ಕಡಿಮೆ ಆಗಿದೆ.
My dear friends, in neighboring Kerala,
ಆತ್ಮೀಯ ಸ್ನೇಹಿತರ, ಪಕ್ಕದ ಕೇರಳದಲ್ಲಿ
there is an LDF government
ಒಂದು ಎಡ ಪ್ರಜಾಸತ್ತಾತ್ಮಕ ರಂಗದ ಸರ್ಕಾರ ಇದೆ.
to wipe out malnutrition among the tribal communities of Palghat, of Wayanad, of other districts.
Palghat, Wayanad ಮತ್ತೆ ಇತರೆ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಆದಿವಾಸಿ ಸಮುದಾಯದ ಅಪೌಷ್ಟಿಕತೆಯನ್ನು ತೊಡೆದು ಹಾಕ್ಲಿಕ್ಕೆ ಆ ಸರ್ಕಾರ
They have first community kitchens with nutritious food.
ಪೌಷ್ಟಿಕ ಆಹಾರ ಹೊಂದಿರತಕ್ಕಂಥ ಸಮುದಾಯ ಹೋಟೆಲ್ಗಳನ್ನು ಆರಂಭಿಸಿದ್ರು.
Second, they have packages of high protein food which is delivered to every tribal household.
ಪ್ರತಿ ಆದಿವಾಸಿ ಸಮುದಾಯದ ಮನೆಗೆ ಪ್ರೋಟೀನ್ ಯುಕ್ತ ಆಹಾರವನ್ನು ತಲುಪಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಕ್ಕಂಥ ಒಂದು ಪ್ಯಾಕೇಜ್ ಅವರು ಜಾರಿಗೆ ತಂದ್ರು.
And for education, there are special measures for the education of tribal children.
ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಆದಿವಾಸಿ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕ್ಕೆ ವಿಶೇಷ ಯೋಜನೆಗಳನ್ನ ಕೇರಳದ LDF ಸರ್ಕಾರ ರೂಪಿಸಿದೆ.
Where there are remote habitations, school buses are sent to tribal areas to bring the children to school.
ಎಲ್ಲಿ ಅತ್ಯಂತ ನಿಗೂಢವಾದಂಥ ದೂರದ ಪ್ರದೇಶಗಳಲ್ಲಿ ಆದಿವಾಸಿಗಳು ವಾಸ ಮಾಡ್ತಾ ಇದ್ದಾರೋ ಅಲ್ಲಿಂದ ಅವರ ಮಕ್ಕಳುಗಳನ್ನ ಶಾಲೆ ಕರ್ತರ್ಲಿಕ್ಕೆ ವಿಶೇಷ ಬಸ್ಗಳನ್ನ, ವಾಹನಗಳನ್ನ ಕೇರಳದ ಸರ್ಕಾರ ವ್ಯವಸ್ಥೆ ಮಾಡಿದೆ.
And the most important issue of land,
ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭೂಮಿ ಪ್ರಶ್ನೆಗೆ ಸಂಬಂಧಿಸಿದಂತೆ
mainly the PVTGs, they are landless communities.
ಅದರಲ್ಲೂ ಭೂಮಿಯನ್ನೇ ಹೊಂದಿರದೇ ಇರತಕ್ಕಂಥ ವಿಶೇಷ ಆದಿವಾಸಿ ಸಮುದಾಯಗಳಿಗೆ,
Just across the border is the Kerala district of Kasargod.
ಅದರಲ್ಲೂ ನಿಮ್ಮ ಪಕ್ಕದಲ್ಲೇ ಇರ್ತಕ್ಕಂಥ ಕಾಸರಗೋಡು ಜಿಲ್ಲೆನಲ್ಲಿ,
In Kasargod and in Manjeshwar, you will be happy to know, my dear friends, that in November 2024,
Kasaragod ಮತ್ತು ಮಂಜೇಶ್ವರದಲ್ಲಿ ನಿಮ್ಗೆ ಅದು ನೋಡ್ಲಿಕ್ಕೆ ಸಂತೋಷ ಆಗುತ್ತೆ. ನವೆಂಬರ್ 2024ನೇ ಇಸ್ವಿನಲ್ಲಿ
there was a program to identify the Koraga community.
Koraga ಸಮುದಾಯವನ್ನ ಗುರುತಿಸ್ಲಿಕ್ಕೆ ಅವರೊಂದು ಯೋಜನೆಯನ್ನ, ಒಂದು ಕಾರ್ಯಕ್ರಮವನ್ನ ಸಂಘಟಿಸಿದ್ರು.
It was found that there are 59 colonies and 15 villages
ಅವರಲ್ಲಿ ಗುರುತಿಸಿದ್ದು 59 ಕಾಲೋನಿಗಳಿದ್ದಾವೆ, 15 ಹಳ್ಳಿಗಳಿದ್ದಾವೆ ಅಂತ ಹೇಳಿ ಗುರುತಿಸಿದ್ರು.
and 539 Koraga families.
539 Koraga ಕುಟುಂಬಗಳಿದ್ದಾವೆ ಅಂತ ಹೇಳಿ ಗುರುತಿಸಿದ್ರು ಅಲ್ಲಿ.
My dear friends, it is the LDF led by Pinarayi Vijayan of the CPIM
CPIMನ Pinarayi Vijayan ನೇತೃತ್ವದ ಅಲ್ಲಿಯ LDF ಸರ್ಕಾರ
started a program called Operation Smile.
ಅವರೊಂದು ಯೋಜನೆಯನ್ನು ಶುರು ಮಾಡಿದ್ರು. ಅದೇನಪ್ಪ ಅಂತ ಹೇಳಿದ್ರೆ ಆಪರೇಷನ್ ಹುಸಿನಗೆ, ಆಪರೇಷನ್ ನಗೆ ಅಂತ ಹೇಳ್ತಕ್ಕಂಥ ಒಂದು ಯೋಜನೆಯನ್ನು ಶುರು ಮಾಡಿದ್ರು.
That 193.5 hectares of land will be distributed to the Koraga community. Each family is to get land under this project of the LDF.
ಆ ಯೋಜನೆಯಲ್ಲಿ ಕೊರಗ ಸಮುದಾಯಕ್ಕೆ ಕೊಡಬೇಕು ಅಂತೇಳಿ 193.5 ಹೆಕ್ಟೇರ್ ಭೂಮಿಯನ್ನ ಗುರುತಿಸಿದ್ರು. ಭೂಮಿ ಇಲ್ಲದೆ ಇರ್ತಕ್ಕಂಥ ಪ್ರತಿ ಕೊರಗ ಕುಟುಂಬಕ್ಕೆ ಭೂಮಿ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು.
That is why we say our struggle is a struggle for the implementation of the constitution.
ಆದ್ರಿಂದ ನಾವು ಹೇಳ್ತಾ ಇದ್ದೀವಿ, ನಮ್ಮ ಹೋರಾಟ ಅಂತ ಹೇಳಿದ್ರೆ ಸಂವಿಧಾನದ ಆಶಯಗಳನ್ನ ಜಾರಿಗೆ ತರ್ತಕ್ಕಂಥ ಹೋರಾಟ.
Our struggle is a struggle for the implementation of any pro-tribal law.
ನಮ್ಮ ಹೋರಾಟ ಯಾವುದೇ ರೀತಿಯ ಆದಿವಾಸಿಗಳ ಪರವಾಗಿರ್ತಕ್ಕಂಥ ನೀತಿಗಳನ್ನ ಜಾರಿ ಮಾಡಿಸ್ಲಿಕ್ಕೆ ಇರ್ತಕ್ಕಂಥ ಹೋರಾಟ.
Our struggle is a struggle to live as human beings with dignity and rights. We don't want the patronage and charity of these governments. We want our rights. That is what this Akrosh rally is about.
ನಮ್ಮ ಹೋರಾಟ ಆದಿವಾಸಿಗಳ ಹಕ್ಕು ಮತ್ತು ಘನತೆಯ ಬದುಕಿಗಾಗಿನ ಹೋರಾಟ. ಆದಿವಾಸಿಗಳನ್ನ ಭಿಕ್ಷುಕರ ತರ ಕಾಣ್ಲಿಕ್ಕೆ, ಅವರ ಕರುಣೆಯಿಂದ ಕಾಣ್ಲಿಕ್ಕೆ ಇರ್ತಕ್ಕಂಥ ಹೋರಾಟ ಅಲ್ಲ. ನಮ್ಮ ಹಕ್ಕುಗಳನ್ನ, ನಮ್ಮ ಘನತೆಯನ್ನ ಪಡ್ಕೊಳ್ಳಿಕ್ಕೆ ನಡೆದಿರ್ತಕ್ಕಂಥ ಹೋರಾಟ. ಆ ಹೋರಾಟಕ್ಕಾಗಿ ಈ ಸಮಾವೇಶ.
These shameless people, they rob us of our gods.
ಈ ನಾಚಿಕೆಗೆಟ್ಟ ಜನ ನಮ್ಮನ್ನ ದೇವರು ಅಂತ ಹೇಳ್ಕೊಂಡು ಲೂಟಿ ಮಾಡ್ತಾ ಇದ್ದಾರೆ.
Koragajja, the Deva of the Koragar community, the hero of the Koragar community. Today, these shameless elite people, they try and rob us of our God.
Koragajja ಏನಿದ್ದಾರೆ, ನಮ್ಮ ದೈವ, ನಮ್ಮ ಆತ್ಮದ ದೇವರು. ಈ ದೇವರನ್ನ ಶ್ರೀಮಂತರು ಅಂತ ಕರೆಸ್ಕೊಂಡವರು ನಮ್ಮಿಂದ ಕೊಳ್ಳೆ ಹೊಡಿಲಿಕ್ಕೆ ನೋಡ್ತಾ ಇದ್ದಾರೆ, ಕದಿಲಿಕ್ಕೆ ನೋಡ್ತಾ ಇದ್ದಾರೆ.
They go and bow before the Koraga God.
ಅವರು ಕೊರಗ ದೇವರು ಎದುರುಗಡೆ ಅಡ್ಡ ಬೀಳ್ತಾರೆ.
They ask for the power of the Koraga God.
ಅವರು ಕೊರಗ ದೇವರ ಆಶೀರ್ವಾದವನ್ನು ಬೇಡ್ತಾರೆ.
They ask for the blessing of the Koraga God.
Koraga ದೇವರಿಂದ ಕೃಪೆಯನ್ನ ಬೇಡ್ತಾರೆ.
It cannot be that you ask for the blessing of our God and you kick us in real life. It cannot be.
ನೀವು ನಮ್ಮ ದೇವರಿಂದ ಆಶೀರ್ವಾದವನ್ನ, ಕೃಪೆಯನ್ನ ಬೇಡ್ತಾ ನಿಜ ಜೀವನದಲ್ಲಿ ನಮ್ಮನ್ನ ಒದಿತಕ್ಕಂಥ ಕೆಲಸವನ್ನು ಮಾಡ್ಲಿಕ್ಕೆ ನಾವು ಬಿಡೋದಿಲ್ಲ.
You worship our God and you feed us with dirty food.
ನೀವು ನಮ್ಮ ದೇವರನ್ನ ಆರಾಧಿಸ್ತೀರಿ, ನಮ್ಗೆ ಕೊಳೆ ಕೊಳೆ ಇರ್ತಕ್ಕಂಥ ಊಟವನ್ನು ಬಡಿಸ್ತೀರಿ.
You worship our God and you make us run like buffaloes in the mud.
ನೀವು ನಮ್ಮ ದೇವರನ್ನ ಆರಾಧಿಸ್ತೀರಿ, ನಮ್ಮನ್ನ ದನಗಳ ತರ ನಡ್ಸ್ಕೊಳ್ತೀರಿ.
You worship our God, but the God's children are dying of hunger.
ನೀವು ನಮ್ಮ ದೇವರನ್ನ ಆರಾಧಿಸ್ತೀರಿ, ಆದ್ರೆ ದೇವರ ಮಕ್ಕಳಾದಂಥ ನಮ್ಮನ್ನ ಹಸಿವಿನಿಂದ ಸಾಯುವಂಗ್ ಮಾಡ್ತಾ ಇದ್ದೀರಿ.
You paint the picture of our God on your walls, but we have no walls because we live in thatched huts.
ನೀವು ನಮ್ಮ ದೇವರುಗಳ ಚಿತ್ರವನ್ನ ಗೋಡೆ ಮೇಲೆ ಬರ್ಕೊಂಡಿದ್ದೀರಿ, ಆದ್ರೆ ನಮಗೆ ನಮ್ಮ ದೇವರ ಚಿತ್ರವನ್ನು ಗೋಡೆ ಮೇಲೆ ಬರ್ಕೊಳ್ಳಿಕ್ಕೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಗೋಡೆಗಳೇ ಇಲ್ಲ, ನಾವು ಗುಡಿಸಲುಗಳಲ್ಲಿ, ನೆರಕೆ ಸೆಟ್ಗಳಲ್ಲಿ ವಾಸ ಮಾಡ್ತಾ ಇದ್ದೀವಿ.
My dear friends, we are here to fight this injustice.
ಆತ್ಮೀಯ ಸ್ನೇಹಿತರೆ, ಇಂತಹ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ನಾವಿಲ್ಲಿದ್ದೀವಿ.
My dear friends, we are here to fight the politics of this government, the Congress government. We ask the Congress government, you won the elections fighting the BJP, but you have done nothing for the Koraga community to stop the exploitation and discrimination.
ನಾವು ಈ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಇದ್ದೀವಿ. ನಾವು ಈ Congress ಸರ್ಕಾರವನ್ನು ಕೇಳ್ತೀವಿ, ನೀವು BJP ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿ ನಮ್ಮ ಓಟ್ಗಳನ್ನು ಪಡೆದು ಅಧಿಕಾರಕ್ಕೆ ಬಂದಿದ್ದೀರಿ, ಆದ್ರೆ ನೀವು ಆ ಕೆಲಸ ಮಾಡ್ತಾ ಇಲ್ಲ, BJP ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ನಮ್ಮನ್ನ ರಕ್ಷಣೆ ಮಾಡ್ತಾ ಇಲ್ಲ.
They are fighting, spending all their energy Siddaramaiah, Shivakumar, you are fighting amongst yourselves.
ನೀವು ನಿಮ್ಮೆಲ್ಲ ಶಕ್ತಿಯನ್ನ ನಿಮ್ಮ ಆಂತರಿಕ ಜಗಳದಲ್ಲಿ ಕಳೀತಾ ಇದ್ದೀರಿ. ಸಿದ್ದರಾಮಯ್ಯ, DK Shivakumar, ನೀವಿಬ್ಬರು ಜಗಳ ಆಡ್ಕೊಂಡು ಒಂದು ಅವಕಾಶವನ್ನು ಕಳ್ಕೊಳ್ತಾ ಇದ್ದೀರಿ.
You are wasting your energy in your own kushti.
ನಿಮ್ಮ ಕುಸ್ತಿನಲ್ಲಿ ನಿಮ್ಮ ಶಕ್ತಿಯನ್ನು ಕಳ್ಕೊಳ್ತಾ ಇದ್ದೀರಿ.
But we are doing kushti against exploitation.
ನಾವು ಶೋಷಣೆಯ ವಿರುದ್ಧ ಕುಸ್ತಿ ಆಡ್ತಾ ಇದ್ದೀವಿ.
We are doing kushti against exploitation.
ನಾವು ಶೋಷಣೆ ದಬ್ಬಾಳಿಕೆ ವಿರುದ್ಧ ಕುಸ್ತಿ ಆಡ್ತಾ ಇದ್ದೀವಿ.
Stop your nakli kushti for the kursi.
ನೀವು ಕುರ್ಚಿಗಾಗಿಯ ನಿಮ್ಮ ನಕಲಿ ಹೋರಾಟ ಕುಸ್ತಿಯನ್ನ ನಿಲ್ಲಿಸಿ.
We are here to demand our rights.
ನಾವು ಇಲ್ಲಿ ನಮ್ಮ ಹಕ್ಕುಗಳನ್ನು ಕೇಳಲಿಕ್ಕೆ ಸೇರಿದ್ದೀವಿ.
We are here to demand our human rights.
ನಾವು ಇಲ್ಲಿ ನಮ್ಮ ಮಾನವ ಹಕ್ಕುಗಳನ್ನು ಕೇಳಲಿಕ್ಕೆ ಸೇರಿದ್ದೀವಿ.
And this is a powerful movement for justice.
ಇದು ನ್ಯಾಯಕ್ಕಾಗಿ ನಡೀತಾ ಇರ್ತಕ್ಕಂಥ ಒಂದು ಬಲಿಷ್ಠ ಹೋರಾಟ.
And we will not stop until we get the demands for which we have come here together today.
ನೀವು ಯಾವ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಇಲ್ಲಿ ಸೇರಿದ್ದೀರೋ ಆ ಬೇಡಿಕೆಗಳು ಈಡೇರೋ ತನಕನೂ ನಾವು ವಿರಮಿಸುವುದಿಲ್ಲ ಅಂತ ಹೇಳ್ತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
I especially thank the CPIM, the District Committee of Mangalore, Secretary Comrade Munir. I want to thank all the neighboring districts and the CPIM in those districts, which has extended its full support to this struggle of the PVTGs of Karnataka.
ಈ ಸಮುದಾಯದ ಹಕ್ಕುಗಳಿಗಾಗಿ ನಿಮ್ಮನ್ನೆಲ್ಲ ಸೇರಿಸ್ಲಿಕ್ಕೆ ಪ್ರಯತ್ನ ಪಟ್ಟಂತ CPIM ಪಕ್ಷದ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ, ಅದರ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ, ಹಾಗೇನೇ ಅಕ್ಕಪಕ್ಕದ CPIMನ ಜಿಲ್ಲಾ ಸಮಿತಿಗಳಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಬಯಸ್ತೀನಿ.
We are going to keep an eye on the budget.
ನಾವು ಮುಂದೆ ಬರ್ತಕ್ಕಂಥ ಬಡ್ಜೆಟ್ ಮೇಲೆ ಒಂದು ಕಣ್ಣಿಟ್ಟಿರ್ತೀವಿ.
We will see what they give to the PTVGs.
ನಾವು ಈ ವಿಶಿಷ್ಟ ಸಮುದಾಯಕ್ಕೆ ಏನು ಸವಲತ್ತುಗಳನ್ನು ಕೊಡ್ತಾರೆ ಅಂತ ಹೇಳಿ ನೋಡ್ತಾ ಇದ್ದೀವಿ.
And undoubtedly our members of parliament will raise a demand for justice for Adivasi communities, for PVTG communities, and the Koragas in particular. I thank you very much. Inkalab Zindabad, Adivasi Unity Zindabad, People's Unity Zindabad.
ನಮ್ಮ ಸಂಸದರು ಪಾರ್ಲಿಮೆಂಟಲ್ಲಿ ಆದಿವಾಸಿ ಸಮುದಾಯಗಳ, ವಿಶೇಷ ಆದಿವಾಸಿ ಸಮುದಾಯಗಳ, ಅದರಲ್ಲೂ ಪ್ರಮುಖವಾಗಿ ಕೊರಗ ಸಮುದಾಯದ ಬೇಡಿಕೆಗಳನ್ನು ಎತ್ತಾರೆ ಅಂತೇಳಿ ಹೇಳ್ತಾ ಮತ್ತೊಂದು ಸತಿ ನಿಮಗೆ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.